ಹಿರಣ್ಯ ಕಶ್ಯಪನ ಮಡದಿ ಗಯದು, ಹಿರಣ್ಯ ಕಶ್ಯಪನ ಮಡದಿ ಗಯದು ಭಕ್ತ ಪ್ರಹ್ಲಾದಗ ಜನ್ಮ ಕೊಟ್ಟಳು. ಹೆಂಗ ಕೊಟ್ಟಳ್ರಿ? ಗಂಡ ವೈರಿ ಇದ್ದವ, ಹರಿ ಅನು ಗುಡ್ತಿದ್ದಿಲ್ಲ, ಹರ ಅನು ಹತ್ತಿದ್ದ. ಹರಿ ಅಂತ ಅವನ ಬಾಯಿಗೆ ಬರ್ತಿದ್ದಿಲ್ಲ, ಹರಿ ನಾರಾಯಣ ಹತ್ತಿದ್ದಿಲ್ಲ. ಖರೆ ಗಯಾದನ ಹೊಟ್ಟಿ ಒಳಗ ಮಕ್ಳು ಹುಟ್ಟಿದಿಲ್ಲ. ಖರೆ ಇವ ಯಾನ್ ಮಾಡ್ದತ್ರಿ? ಹಿರಣ್ಯ ಕಶ್ಯಪ ಒಂದು ದಿನ ಬ್ಯಾಟಿಗೆ ಹೋದ. ಬ್ಯಾಟಿಗೆ ಹೋದ ಬ್ಯಾಟಿಗೆ ಹೋಗಿರ್ತಕ್ಕಂತ ಸಮಯದೊಳಗ ಒಂದು ಜಂಗಲದಾಗ ಕಲ್ಲಿನ ಮ್ಯಾಗ ಹರಿನಾರಾಯಣ ಅಂತ ಬರ್ದಿತ್ತತ್ರಿ. ಹರಿನಾರಾಯಣ ಅಂತ ಬರ್ದಿತ್ತು. ಇವ ನೋಡ್ತಾನ, ಕಲ್ಲಿನ ಮ್ಯಾಲ ಹರಿನಾರಾಯಣ ಬರ್ದದ, ಹರಿನಾರಾಯಣನ ವೈರಿಯನ ಇವ. ಆ ಎಳೆಗ ಅದ್ರ ಮ್ಯಾಗ ಕಾಲು ಕೊಟ್ಟು ಹೋಗಿಬಿಟ್ಟ. ಬ್ಯಾಟಿ ಮುಗಿಸಿ ಮನಿಗೆ ಬಂದ. ಹೆಣತಿಗೆ ಹೇಳ್ದತ್ತ, ಏ ಗಯದು, ಇವತ್ತು ನಾ ಜಂಗಲ್ದಾಗ ಬ್ಯಾಟಿಗೆ ಹೋಗಿದ, ಕಲ್ಲಿನ ಮ್ಯಾಲ ಹರಿನಾರಾಯಣ ಅಂತ ಬರೆದಿತ್ತು ಅಂದಿವ. ಆಕಿ ಶಾಣೆ ಇದ್ದಳು ಗಯದು ಮಡದಿ. ಆಕಿ ವಿಚಾರ ಮಾಡಿದಳು, ನನ್ನ ಗಂಡ ಹರಿನಾರಾಯಣನ ವೈರಿ ಅದಾನ, ಹರಿ ಅನ್ನಲ್ಲ. ಯಾವಾಗ ಜಂಗಲ್ದಾಗ ಬ್ಯಾಟಿಗೆ ಹೋಗಿ ಹರಿನಾರಾಯಣ ಅಂತ ಕಲ್ಲ ಮ್ಯಾಗ ಬರದಿತ್ತ ತನ್ನ ಬಾಯಿಲೆ ಹೇಳ್ತಾನಂದ್ರ, ಆಕಿಗೆ ಗೊತ್ತಿತ್ತು, ಒಂದು ನೂರ ಎಂಟು ಸಾರಿ ನನ್ನ ಗಂಡನ ಬಾಯಲ್ಲಿ ಹರಿನಾರಾಯಣ ಅಂತ ನಾ ಮಂತ್ರ ನುಡಿಸದತ್ತಂದ್ರ ನನ್ನ ಹೊಟ್ಟಿ ಒಳಗ ಭಕ್ತಿ ಮಗ ಹುಟ್ಟತದತ್ತ ಗಯಾದಗ ಗೊತ್ತಿತ್ತತ್ರಿ. ಗಯಾದಗ ಗೊತ್ತಿತ್ತು. ಆ ಎಳೆಗ ಆಕೇನ ಮಾಡೋಳ್ರಿ, ಇದು ಹರಿನಾರಾಯಣ ಅಲ್ಲರಿ ಗಿರೇಕಿ, ಏನ್ರೆ ಮಾಡಿ ಒಂದು ನೂರ ಎಂಟು ಸಾರಿ ಅನ್ಸ್ಬೇಕಾಗ್ಯದ. ಹ್ಯಾಂಗ ಅನ್ಸದೇವ? ಆಕಿ ಏನಂದಳು, ಏನು ಅಂದ್ರಲ್ರಿ, ಏನದು ಅಂದಳಕಿ. ಏನಿಲ್ಲ, ಜಂಗಲ್ದಾಗ ಹೋಗಿದ ಕಲ್ಲಿನ ಮ್ಯಾಲ ಹರಿನಾರಾಯಣ ಬರೆದಿತ್ತು, ನೀವ್ ಯಾನ್ ಹತ್ತಿರೋ ನನಗ ಕೇಳ್ಸಲ್ದಂದಳಕಿ. ಅದ್ಯಾರ ಕಲ್ಲಿನ ಮ್ಯಾಲ ಹರಿನಾರಾಯಣ ಬರೆದಿತ್ತು, ನೀವ್ ಏನಂದ್ರು ನನಗ್ ಕೇಳ್ಸಲ್ಲ, ಚಂದ ಹೇಳ್ರಿ. ಹಿಂಗ ಮಗಮ್ ಹಾಕೋಗತ್ತಳತ್ರಿ ಆಕಿ. ಮರ್ವಿಗ್ ಹಾಕಿ ಮರ್ವಿಗ್ ಹಾಕಿ ಮರ್ವಿಗ್ ಹಾಕಿ ಗಂಡನ ಬಾಯಿಯಿಂದ ಒಂದು ನೂರ ಎಂಟು ಸಾರಿ ಹರಿನಾರಾಯಣ ಅಂತ ನುಡ್ಸುಳು. ಗಯಾದನ ಹೊಟ್ಟೆ ಒಳಗ ಭಕ್ತ ಪ್ರಹ್ಲಾದ ಮೂಡ್ದ. ಭಕ್ತ ಪ್ರಹ್ಲಾದ ಮೂಡ್ದ. ಮೂಡಿ ಹುಟ್ಟಿ ಬಂದ ತಾಯಿ ಗರ್ಭದಿಂದ ಹೆಂಗ ಬಂದ? ಹರಿನಾರಾಯಣ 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 ಅನ್ಕೋತೆ ಬಂದವ. ಹರಿನಾರಾಯಣ ಅನ್ಕೋತ ಬಂದ. ಅಪ್ಪ ಕಶ್ಯಪ ಹರಿನಾರಾಯಣನ ವೈರಿ ಅದಾನ, ಮಗನ ಬಾಯಿಯಿಂದ ಹರಿನಾರಾಯಣ ಅಂತ ಮಂತ್ರ ಹೊಂಟದ. ಅಪ್ಪನ ಕಣ್ಣಾಗಿನ ಕಿಡಿ ಹರಗತ್ತೋತ್ರಿ.
ಆ ಯಾವಾಗ ನಮ್ಮ ಹೊಟ್ಟಿಲಿಂದ ಇದು ನಮ್ಮ ವೈರಿಯಾಗಿ ಹುಟ್ಟತಲ್ಲ ಅಂತ ವಿಚಾರ ಮಾಡಗತ್ತ. ನಮ್ಮ ಹೊಟ್ಟೆದಿಂದ ನಮ್ಮ ವೈರಿಯಾಗಿ ಹುಡ್ತು. ಏ ಹರಿನಾರಾಯಣ ಹರಿ ಅನ್ಬೇಡ, ಹರಾನು ಅವ ಹರಿನಾರಾಯಣ ಅನವ. ಹರಿ ಅನ್ಬೇಡ ಹರಾನು, ಹರಿನಾರಾಯಣನೇ ಅನವ ಮಗ ಭಕ್ತ ಪ್ರಹ್ಲಾದ. ಯಾವಾಗ ನನ್ನ ಮಾತಿಗೆ ಇವ ವಿರೋಧ ಮಾಡ್ತಾನಂತಂದ್ರೆ ಈ ಮಗ ನಮಗ ಬ್ಯಾಡ ಅಂದವ. ನೋಡ್ರಿ, ಈ ಮಗ ನಮಗ ಬ್ಯಾಡ. ಆ ಎಳೆಗ ಮ ತನ್ನ ಮಡದಿಗೆ ಕೇಳ್ತಾನ ಗಯದುಗ, ನೋಡೋ ಯಾವಾಗ ನನ್ನ ವೈರಿಯಾಗಿ ಹುಟ್ಟ್ಯದಂದ್ರ ಈ ಮಗನಿಗಿಡೋದಿಲ್ಲ, ಈ ಮಗನಿಗಿಡೋದಿಲ್ಲ. ಕೈಯಾಗಿನ ಮಂದಿಗೆ ಕೊಟ್ಟು ಹೇಳಿ ಕಳುಸದ, ಇದಕ್ಕ ಅರಣ್ಯದ ಒಯ್ದು ಆನಿ ಕಾಲಾಗ ಹಾಕಿ ತುಳಿದು ಕೊಲ್ಲಿ ಬರ್ರಿ ಅಂತ ಹೇಳಿಬಿಟ್ಟತ್ರಿ. ತಗೊಂಡು ಹೋದ್ರು, ಆನಿ ಒಯ್ದ್ರು. ಆನಿ ಕಾಲಾಗ ಮಗನಿಗೆ ಮನಗ್ಸ್ಯಾರ. ಖರೆ ಮಗ ಮಕ್ಕೊಂಡಲ್ಲಿ ಹರಿನಾರಾಯಣ ಹರಿನಾರಾಯಣ ಹರಿನಾರಾಯಣ. ಆನಿ ಕಾಲ ಕೊಟ್ರ ಮಗನ ಪ್ರಾಣ ಹೋಗ್ಲಿಲ್ಲ ತಾಯಿ, ಹೋಗ್ಲಿಲ್ಲ. ಹೊಳ್ಳಿ ಮಗ ಬಂದ. ಯಾವಾಗ ಆನಿ ಕಾಲಾಗ ಸಾಯ್ಲಿಲ್ಲ ಅಂತಂದ್ರ ಕುದಿ ಕುದೆ ಎಣ್ಣೆ ಒಳಗ ಮುಣುಗಿಸಿ ಹಾಕಿ ಬಿಟ್ರಿ ಅಂದತ್ ನೋಡ್ರಿ. ಸುಡ ಎಣ್ಣೆಗ ಕುದಿಸಿ ಎಣ್ಣೆ ಕಡೈದಾಗ ಬಿಡ್ರಿ ಮಗನಿಗೆ. ಅಂದ್ರೆ ಇವ ಹರಿನಾರಾಯಣ ಅನ್ನೋದು ಹೋಗ್ತದೆ ಇವನು ಬಾಯ ಅಂತಂದ. ಎಣ್ಣೆ ಕಡಾಯನ್ನ ಇಟ್ಟು ಎಣ್ಣೆ ಕಡಾಯಿ ಒಳಗೆ ಎಣ್ಣೆ ಕುದಿತಿತ್ತು, ಮಗನಿಗೆ ಪ್ರಹ್ಲಾದ ಎಣ್ಣೆಗ ಬಿಟ್ರೆ ಎಣ್ಣೆಗೂ ಕೂಡ ಹರಿನಾರಾಯಣ ಅಂತಿದ. ಹರಿನಾರಾಯಣ
ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ.
ಯಾವಾಗ ಎಣ್ಣೆ ಕಡೆದಾಗ ಹಾಕರು ಕೂಡ ಮಗನ ಬಾಯ ಅಂತ ಹರಿನಾರಾಯಣ ಹೋಗ್ಲಿಲ್ಲ, ಮಗ ಬದುಕಿ ಬಂದ. ಈ ಮಗ ಹಿಂಗ ಸಾಯಲ್ಲ ಅಂತಂದ್ರ ಪರ್ವತದ ಮ್ಯಾಲ ಒಯ್ದು ತೆಳಗ್ ಒಗದ್ ಬಿಡ್ರಿ ಅಂದತ್ರಿ. ಜನ್ಮ ಕೊಟ್ಟ ತಂದೆರಿ ಮಗನ ಬಾಯಿಯಿಂದ ಹರಿನಾರಾಯಣ ಮಂತ್ರ ಕೇಳಿ ಕಣ್ಣಾಗಿನ ಕಿಡಿ ಹರಗತ್ತಾವ. ಈ ಮಗನಿಗೆ ಇಡಬಾರ್ದು, ಯಾಕ ನಾನೇ ದೇವ್ರತ್ ಮೆರಿತಿದ್ದವ ಅಪ್ಪ. ಅಪ್ಪ ಪರ್ವತದ ಮ್ಯಾಗಿಂದ ಮಗನಿಗೆ ತೆಳಗ್ ಹೋದ್ರ ಮಗನ ಬಾಯ ಅಂತ ಹರಿನಾರಾಯಣ ಹೋಗ್ಲಿಲ್ಲ, ಮಗವನ್ನ ಬದುಕದ ಬದುಕದ. ಕೊನೆಗೆ ಕೇಳ್ತಾನ, ಏ ನಿನ್ನ ಹರಿರೇ ಎಲ್ಲದನೋ, ಹರಿನಾರಾಯಣ ಎಲ್ಲದನ, ನೀ ಎಲ್ಲಿ ನೋಡ್ತಿ ಅಲ್ಲದನ ಅಂದವ. ಎಲ್ಲಿ ನೋಡ್ತಿ ಅಲ್ಲದನ.
ಈ ಹೊಸ್ತಲ್ದಾಗ ಅದಾನೇನು ಅದಾನ, ಜಂತ್ಯಾಗ ಅದಾನ, ಕಲ್ಲಾಗ ಅದಾನ, ಮಣ್ಣಾಗ ಅದಾನ, ಹಿಂದನ ಮುಂದನ ಮ್ಯಾಗನ ತೆಳಗನ, ನವ ಇರ್ಲಾರ ಜಾಗ ಯಾವದು ಇಲ್ಲ ಅಂದವ. ಖರೆ ಒಂದ್ ಲಕ್ಷ ಇಡ್ರಿ, ಅವಂದು ಮರಣ ಹಿಂಗ್ ಬರದಿತ್ರಿ. ಹಿರಣ್ಯ ಕಶ್ಯಪನ ಮರಣ ಹೆಂಗ ಬರದಿತ್ತು ಅಂದ್ರ, ಅವನು ಭಕ್ತಿ ಮಾಡಿ ದೇವರಲ್ಲಿ ಬೇಡ್ಕೊಂಡಿದ್ದ. ಸೂರ್ಯ ಹೊಂಟ್ರ ಮರಣ ಆಗಬಾರ್ದು, ಸೂರ್ಯ ಮುಣುಗರು ಮರಣ ಆಗಬಾರ್ದು, ಮನಿ ಹೊರಗೂ ಮರಣ ಆಗಬಾರ್ದು, ಮನಿ ಒಳಗೂ ಮರಣ ಆಗಬಾರ್ದು, ಯಾವ ಸಶಸ್ತ್ರದಿಂದ ಮರಣ ಆಗಬಾರ್ದು, ಯಾವ ಗಂಡಿನಿಂದ ಮರಣ ಆಗಬಾರ್ದು, ಹೆಣ್ಣಿನಿಂದ ಮರಣ ಆಗಬಾರ್ದು ಅಂತ ಹಿಂಗ ಭಕ್ತಿ ಮಾಡಿ ಪಡ್ಕೊಂಡಿದತ್ರಿ ಅವ. ಮತ್ತ ಹೊಡ್ಯಾದ ಹೆಂಗ್ರಿ ಇವನಿಗೆ? ಹೊಡ್ಯಾದ ಹೆಂಗ? ಮಗ ಭಕ್ತ ಪ್ರಹ್ಲಾದಗ ಕೇಳ್ತಾನ, ನಿನ್ನ ಹರಿ ಎಲ್ಲದನತ್ತಿದ. ಇವ ಯಾನ ಮಾಡಿದ್ರಿ? ಅರ್ಧ ಸೂರ್ಯ ತಾಯಿ ಹೊಟ್ಟಿ ಒಳಗ ಹೋಗಿದ, ಮನಿ ಹೊರಗೂ ಇಲ್ಲ ಒಳಗೂ ಇಲ್ಲ, ಹೊಸ್ತಲ ಮ್ಯಾಗ ಎರಡು ಕಾಲ್ ಹಾಕೊಂಡು ಕೂತಿತ್ತು, ಮನಿ ಒಳಗೂ ಇಲ್ಲ ಹೊರಗೂ ಇಲ್ಲ. ಎಲ್ಲನ ಹರಿ ಎತ್ತಿ ಕೇಳ್ತಿದ್ದ. ಈ ಕಂಬನಾಗದನ ನನ್ನ ಹರಿ ಎತ್ತಂದಾಗ ಕೈಯಾನ ಗದ ಎತ್ತಿ ಕಂಬಿಗೆ ಹೊಡೆದ. ಕಂಬನಂದು ನರಸಿಂಹ ವಿಷ್ಣು ಬಂದ ನೋಡ್ರಿ. ನರಸಿಂಹ ವಿಷ್ಣು ಸಾಕ್ಷಾತ್ ನರಸಿಂಹ ವಿಷ್ಣು ಬಂದ. ಹೆಂಗ ಹೊಡೆದ? ಹೆಣ್ಣು ಆಗ್ಲಿಲ್ಲ ಗಂಡು ಆಗ್ಲಿಲ್ಲ, ಕೈಯಾಗ ಯಾವ ಸಶಸ್ತ್ರ ತಗೊಳ್ಳಿಲ್ಲ, ಮನಿ ಹೊರಗೂ ಹೊಡಿಲಿಲ್ಲ ಒಳಗೂ ಹೊಡಿಲಿಲ್ಲ. ಹೊಸ್ತಲ ಮ್ಯಾಗ ಅರ್ಧ ಇಚ್ಚಿ ಕಡೆ ಒಂದು ಕಾಲು ಇಚ್ಚಿ ಕಡೆ ಒಂದು ಕಾಲು ಹಾಕದ. ತಾಯಿ ಹೊಟ್ಟಿ ಒಳಗ ಅರ್ಧ ಸೂರ್ಯ ಹೋಗಿದ್ದ, ತನ್ನ ತೊಡಿ ಮ್ಯಾಲ ತಗೊಂಡ, ತೆಳಗ ತನ್ನ ದೇಹ ಮ್ಯಾಗ ವಿಷ್ಣುನ ರೂಪ ಮೂರ್ತಿ. ಯಾವ ಸಶಸ್ತ್ರ ತಗೊಳ್ಳಾರ್ದನೆ ತನ್ನ ಉಗುರಿನಿಂದ ಹಿರಣ್ಯ ಕಶ್ಯಪನ ಹೊಟ್ಟೆಯಾಗಿನ ಕಳ್ಳ ಹರಿದು ಖಲಾಸ್ ಮಾಡಿಬಿಟ್ಟು ನೋಡ್ಯವ್ವ, ಖಲಾಸ್ ಮಾಡಿಬಿಟ್ಟ. ಖರೆ ವಿಷ್ಣು ಯಾರ ಭಕ್ತಿಗಾಗಿ ಬಂದ? ಕುತ್ರ ಹರಿನಾರಾಯಣ ನಿಂತ್ರು ಹರಿನಾರಾಯಣ ಅಂತ ತಾಯಿ ಗಯದು ನುಡ್ದಿದ್ದಕ್ಕಾಗಿ ಮಗ ಭಕ್ತ ಪ್ರಹ್ಲಾದ ಹರಿನಾರಾಯಣ ಹರಿನಾರಾಯಣ ಅನ್ಕೋತ ಹುಟ್ಟಿ ಬಂದ. ಅನುಮಾನಿಸ್ಬೇಡ್ರಿ, ಹೊಡ್ಯದಿತ್ತ ಹೊಡೆದೇ ಬಿಡ್ರಿ. ಹಾ, ಅನುಮಾನಸ ಗತ್ರಿ ಹತ್ರ ಹೊಡಿಬೇಕ ಬಿಡ್ಬೇಕ ಅಂದ್ರಿ ಅಂತಂದ್ರ ಆ ಕಡೆ ಬಿ ಪಿನೂ ಕಂಟ್ರೋಲ್ ಆಗಲ್ಲ, ಶುಗರ್ನು ಕಂಟ್ರೋಲ್ ಆಗಲ್ಲ. ಚಪ್ ಚಪ್ ಎರಡು ರೊಟ್ಟಿ, ನೀವು ಬಿ ರೊಟ್ಟಿ ಬಿಡೋದ್ ಬಿಟ್ರಿ. ಈಗ ಬೆಲ್ಲುಣಿಗೆ ಒಂದ್ ಅಪರಾಂಗ ಸುತ್ತಿ ಅದ್ರ ಮ್ಯಾಗ ಲಟಾಸಗತ್ರಿ, ನಿಮಗ ಬಡಿಯೋದ ನೆನಪು ಹೊರಗತ್ತದ.
ಅದಕ್ಕೆ ಪುಣ್ಯಾತ್ಮರೇ, ತಾಯಿ ಕೈ ಒಳಗ ಬಹಳ ದೊಡ್ಡ ನಿಮ್ಮ ಕೈ ಒಳಗ ಶಕ್ತಿ ಅದ ತಾಯಿ. ಮಕ್ಕಳ ಜೀವನ ಬೆಳಗಬೇಕಾಗಿತ್ತಂದ್ರ ಬಹಳ ಮೊದಲ ಮನೆಯ ಮೊದಲ ಪಾಠಶಾಲೆ ಅಂತ ಹೇಳಿದ್ರು. ಇಲ್ಲಿ ಬಸವಣ್ಣನವ್ರು ಏನ್ ಹೇಳ್ತಾರ? ಕಳಬೇಡ, ಕೊಲ್ಲಬೇಡಪ್ಪ, ಕಳ್ಳತನ ಮಾಡಬೇಡ, ಕೊಲ್ಲಬೇಡ, ಇನ್ನೊಂದು ಜೀವಿ ಕೊಲ್ಲಬೇಡ, ಇನ್ನೊಂದು ಜೀವ ಹೊಡಿಬೇಡಪ್ಪ, ಹಾಳು ಮಾಡಬೇಡ. ನಿನ್ನ ಜೀವ ಹ್ಯಾಂಗದ ಇನ್ನೊಂದು ಜೀವ ಹಂಗೆ ಅದೋ, ಇನ್ನೊಂದು ಜೀವ ಹಂಗೆ ಅದ.